ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು REFER A FRIEND ಅನ್ನೋದನ್ನ ತಿಳಿದುಕೊಳ್ಳುತ್ತೇವೆ. ಏನಿದು, ಏನು ಇದರಿಂದ ಪ್ರಯೋಜನ ಇದೆ ಅಂತ ನಾವು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿದುಕೊಳ್ಳುತ್ತೇವೆ. ನಮಸ್ತೆ ಎಲ್ಲರಿಗೂ, nine one five trade dot com ನ ಇನ್ನೊಂದು ಕನ್ನಡದ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ REFER A FRIEND ಅಂದ್ರೆ ಏನು ಅಂತ ನಾವು ತಿಳ್ಕೊತೀವಿ. REFER A FRIEND section ಗೆ ಹೋಗಕ್ಕೆ ಈ ಕಾರ್ನರ್ ಅಲ್ಲಿರೋ ಪ್ರೊಫೈಲ್ ಐಕಾನ್ ಕ್ಲಿಕ್ ಮಾಡಿ, ಪ್ರೊಫೈಲ್ ಅನ್ನೋದನ್ನ ಕ್ಲಿಕ್ ಮಾಡಿ. ಇಲ್ಲಿ ಬಂದ್ರೆ REFER A FRIEND ಅನ್ನೋದನ್ನ ಇಲ್ಲಿ ನಾವು ನೋಡ್ತಾ ಇದೀವಿ. ಇದೇನಪ್ಪಾ ಅಂದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಅನ್ನ nine one five trade dot com ಗೆ ರೆಫರ್ ಮಾಡಬಹುದು. ರೆಫರ್ ಮಾಡಿದ್ರೆ ಏನ್ ಪ್ರಯೋಜನಗಳು? ನೀವು ರೆಫರ್ ಮಾಡಿದ್ರೆ ಅವರು ಸಬ್ಸ್ಕ್ರೈಬ್ ಆದ್ರೆ ನಿಮಗೆ ಎರಡು ವಾರಗಳ ಫ್ರೀ ಮಾರ್ಕರ್ ಪ್ಲಾನ್ ಸಿಗುತ್ತೆ. ಮಾರ್ಕರ್ ಪ್ಲಾನ್ ಅದರಲ್ಲಿ ಏನ್ ಇನ್ಕ್ಲೂಡ್ ಆಗಿದೆ ಅಂದ್ರೆ ಜನರಲ್ ಎಲ್ಲಾನು ಸಿಗುತ್ತೆ, ಜೊತೆಗೆ ಮಾರ್ಕರ್ ಟ್ರಯಾಂಗಲ್ ಬಬಲ್ ಸಿಗುತ್ತೆ. ಅದ್ರ ಮೇಲೆ ಈಗ ಹೊಸದಾಗಿ ರಿಲೀಸ್ ಮಾಡಿರುವಂತಹ Trendline ಕೂಡ ನಿಮ್ಗೆ ಸಿಗಲಿದೆ. ನಾರ್ಮಲ್ ಆಗಿ ಎಲ್ಲಾ ಫೀಚರ್ಗಳು ಜೊತೆಗೆ ಮಾರ್ಕರ್ಗಳು, ಅದರ ಜೊತೆಗೆ Trendline ಕೂಡ ನಿಮ್ಗೆ ಸಿಗಲಿದೆ. ಪೂರ್ತಿ ಎರಡು ವಾರಗಳು ನಿಮ್ಗೆ ಸಿಗಲಿದೆ. ಅದಕ್ಕೆ ಏನ್ ಕಂಡೀಷನ್ಸ್? ಕಂಡೀಷನ್ ಏನಪ್ಪಾ ಅಂದ್ರೆ ನೀವು ಹಾಕಿರೋ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಇಂದ ನಿಮ್ಮ ಫ್ರೆಂಡ್ ನಮ್ಮ ನೈನ್ ಒನ್ ಫೈವ್ ಟ್ರೇಡ್ ನಲ್ಲಿ ರಿಜಿಸ್ಟರ್ ಆಗಬೇಕು. ಅವರು ರಿಜಿಸ್ಟರ್ ಆಗಿ ಯಾವ್ದಾದ್ರು ಒಂದು ಪ್ಯಾಕೇಜ್ ಗೆ ಸಬ್ಸ್ಕ್ರೈಬ್ ಆಗಬೇಕು. ಸ್ಟ್ಯಾಂಡರ್ಡ್ ಪ್ಲಾನ್ ಆಗಿರ್ಬೋದು ಅಥವಾ ಮಾರ್ಕರ್ ಪ್ಲಾನ್ ಆಗಿರ್ಬೋದು. ಯಾವುದೇ ಪ್ಲಾನ್ ಗೆ ಅವರು ಸಬ್ಸ್ಕ್ರೈಬ್ ಆದ್ರೆ ನಿಮಗೆ ಎರಡು ವಾರಗಳ ಮಾರ್ಕರ್ ಪ್ಲಾನ್ ಜೊತೆಗೆ Trendline ಕೂಡ ಲೈವ್ ಅಲ್ಲಿ ನಿಮ್ಗೆ ಸಿಗಲಿದೆ. ಈಗ ಒಂದಕ್ಕಿಂತ ಹೆಚ್ಚು ಜನ ರೆಫರೆನ್ಸ್ ಅಲ್ಲಿ ಜಾಯಿನ್ ಆಗಿ ಸಬ್ಸ್ಕ್ರೈಬ್ ಆದ್ರೆ ನಿಮಗೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಕೆ ನಿಮಗೆ ಆಸಕ್ತಿ ಇರುತ್ತೆ. ಈಗ ನಾಲ್ಕು Friends ಸಬ್ಸ್ಕ್ರೈಬ್ ಆದ್ರು ಅಂದ್ರೆ ನಿಮಗೆ ಪೂರ್ತಿ ಎಂಟು ವಾರದ ಆಕ್ಸೆಸ್ ಫ್ರೀ ಆಗಿ ನಿಮಗೆ ಸಿಗಲಿದೆ. ಪ್ರತಿ ಫ್ರೆಂಡ್ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಎರಡು ವಾರ ಇಂಟು ನಾಲ್ಕು ಅಂದ್ರೆ ಆಲ್ಮೋಸ್ಟ್ ಎರಡು ತಿಂಗಳು ನಿಮಗೆ ಸಿಗಲಿದೆ. ಹಾಗೇನೆ ಇಲ್ಲಿ ಪ್ರೊಫೈಲ್ ಅಲ್ಲಿ ನಿಮಗೆ ಕೂಪನ್ ಕೋಡ್ ಡಿಸ್ಪ್ಲೇ ಆಗಕ್ಕೆ ಶುರುವಾಗಿದೆ. ಈಗ ನೀವು ಯಾವ್ದಾದ್ರು ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಅದನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಯಾಕೆ ಅಂತಂದ್ರೆ ಆ ಕೂಪನ್ ಅನ್ನ ನೀವು ನೆಕ್ಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡಿದಾಗ ಮತ್ತೆ ಯೂಸ್ ಮಾಡಬಹುದು. ಒಂದು ತಿಳ್ಕೊಳ್ಳೋಣ, ನೀವು ನಿಮ್ಮ ಹತ್ರ ಇರುವ ಕೂಪನ್ ಅನ್ನ ನಿಮ್ಮ ಫ್ರೆಂಡ್ಸ್ ಗೆ ಕೊಡಬಹುದು ಅವರು ಸಬ್ಸ್ಕ್ರೈಬ್ ಮಾಡುವಾಗ, ಅಥವಾ ನಮ್ಮ ವಾಟ್ಸ್ಆಪ್ ನಂಬರ್ಗೆ ರೀಚ್ ಆದ್ರೆ ನಾವು ನಿಮಗೆ ಹೊಸದಾದ ಕೂಪನ್ ಕೋಡ್ ಕೊಡಬಹುದು. ಈಗ ನೀವು ನಿಮ್ಮ ಫ್ರೆಂಡಿಗೆ ಏನು ಹೇಳಬೇಕು ಅಂತ ನಿಮ್ಗೊಂದು ಕ್ವಶನ್ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೊಂದು ಸ್ಲೈಡ್ ಪ್ರಿಪೇರ್ ಮಾಡಿದ್ದೀನಿ, ಅದನ್ನು ನಿಮಗೆ ವಿವರಿಸ್ತೀನಿ. ನಿಮ್ಮ ಫ್ರೆಂಡ್ ನೀವು ಕೊಟ್ಟಿರುವ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಎರಡರಲ್ಲಿ ಯಾವ್ದಾದ್ರು ಒಂದು ಮ್ಯಾಚ್ ಆಗಿರಲೇಬೇಕು. ಅದನ್ನು ಯೂಸ್ ಮಾಡಿ ಅವರು ರಿಜಿಸ್ಟರ್ ಆಗಿರಬೇಕು. ರಿಜಿಸ್ಟರ್ ಆಗಿ ಅವರು ಲಾಗಿನ್ ಮಾಡಬೇಕು. ಲಾಗಿನ್ ಮಾಡಿ ಸಬ್ಸ್ಕ್ರೈಬ್ ಮಾಡಬೇಕು. ಆದ್ರೆ ಅವರಿಗೆ nine one five trade dot com ಹೊಸದಾಗಿದ್ರೆ ಅವರು ಈ ಸ್ಟೆಪ್ಸ್ ಅನ್ನ ಫಾಲೋ ಮಾಡಬಹುದು. ರಿಜಿಸ್ಟರ್ ಆಗಬೇಕು, ನೀವು ಕೊಟ್ಟಿರುವ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಯೂಸ್ ಮಾಡಿಕೊಂಡು ಲಾಗಿನ್ ಮಾಡ್ಕೋಬೇಕು. ಅವರು ನಮ್ಮ ಹಿಸ್ಟ್ರಿ ಚಾರ್ಟ್ಸ್ ಗೆ ಹೋಗಿ ಎಲ್ಲಾ ಹಿಸ್ಟ್ರಿಯನ್ನ ನೋಡಬಹುದು. ಈ ಹೆಂಗೆ ನಮ್ಮ ಚಾರ್ಟ್ಸ್ ಗಳು ಕಾಣುತ್ತೆ ಬೇರೆ ಬೇರೆ ದಿನಗಳಲ್ಲಿ, ಅವರು ಅವರದೇ ಸೆಟಪ್ ಅನ್ನ ಅವರು ಕಂಪೇರ್ ಮಾಡ್ಕೋಬಹುದು. ಬೇರೆ ಬೇರೆ ಸೆಟಪ್ ಗಳಿದ್ರೆ ಅದನ್ನೆಲ್ಲವನ್ನು ನಮ್ಮ ಚಾರ್ಟ್ಸ್ ಜೊತೆ ಅವರು ಕಂಪೇರ್ ಮಾಡಬಹುದು. ನಮ್ಮಲ್ಲಿ ಮೂರು ಮೂರುವರೆ ತಿಂಗಳ ಚಾರ್ಟ್ಸ್ ಗಳಿವೆ, ಎಲ್ಲವನ್ನ ನೋಡಬಹುದು. ನಮ್ಮ ಯೂಟ್ಯೂಬ್ ಚಾನೆಲ್ ಗೆ ಹೋಗಿ ಎಲ್ಲಾ ವಿಡಿಯೋಗಳನ್ನು ನೋಡಬಹುದು. ಹಾಗೇನೆ ನಾವೀಗ ಹೊಸದಾಗಿ ಮಾಡಿರುವಂತಹ ನಿಫ್ಟಿ ಸಿಮ್ಯುಲೇಟರ್ ಅನ್ನು ಟ್ರೈ ಮಾಡಬಹುದು. ನಮ್ಮ nine one five trade dot com use ಮಾಡಿ ಹೇಗೆ ಟ್ರೇಡ್ ಎಂಟ್ರಿ ಎಕ್ಸಿಟ್ ಮಾಡಬಹುದು ಅಂತ ನಾವೇ ಒಂದು ಸಾಫ್ಟ್ವೇರ್ ಮಾಡಿದ್ದೇವೆ. ನಿಮಗೆ ಸಿಮ್ಯುಲೇಟರ್ ಏನು ಅಂತ ಗೊತ್ತಿಲ್ಲ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲೂ ಆ ವಿಡಿಯೋದ ಲಿಂಕ್ ಹಾಕ್ತೀವಿ, ಅದನ್ನ ಅವರು ಫಾಲೋ ಮಾಡಬಹುದು. ಆಮೇಲೆ ಅವರು ಸಬ್ಸ್ಕ್ರೈಬ್ ಮಾಡಬಹುದು. ಅವ್ರು ಯಾವಾಗ ಸಬ್ಸ್ಕ್ರೈಬ್ ಮಾಡ್ತಾರೆ ಅವಾಗ ನಿಮಗೆ ಎರಡು ವಾರಗಳ ಆಕ್ಸೆಸ್ ಸಿಗುತ್ತೆ, ಫ್ರೀ ಆಗಿ ಸಿಗುತ್ತೆ. ಅದರಲ್ಲಿ ಎಲ್ಲಾ ಫೀಚರ್ಗಳು ಜೊತೆಗೆ ಮಾರ್ಕರು ಮತ್ತೆ ಹೊಸದಾಗಿ ಬಿಡುಗಡೆ ಮಾಡಿರುವಂತಹ Trendline ಕೂಡ ಲೈವ್ ಅಲ್ಲಿ ಸಿಗುತ್ತೆ. ಓಕೆ, Trendline ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ನೋಡಬಹುದು. ಜೊತೆಗೆ ಅದರ ಲಿಂಕ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ. ಸಿಮ್ಯುಲೇಟರ್ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಸಿಮ್ಯುಲೇಟರ್ ವಿಡಿಯೋಗಳು ಮಾಡಿದ್ದೇವೆ. ಸಿಮ್ಯುಲೇಟರ್ ವಿಡಿಯೋ ಲಿಂಕ್ ಅನ್ನ ನಾವು ಹಾಕ್ತೀವಿ. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಕಾಲ್ ಮಾಡಬಹುದು, ಅಥವಾ ಡಿಸ್ಕಾರ್ಡ್ ಅಲ್ಲಿ ಬಂದು ನಮ್ಮಲ್ಲಿ ಕೇಳಬಹುದು. ಡಿಸ್ಕಾರ್ಡ್ ಅಲ್ಲಿ ಈಗ ನಾವು ಲೈವ್ ಮಾರ್ಕೆಟ್ ಅಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಅಲ್ಲಿ ಬಂದು ಜಾಯ್ನ್ ಆಗ್ಬೋದು. ಡಿಸ್ಕಾರ್ಡ್ ಲಿಂಕ್ ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ. ಈ ಹೊಸ Feature ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.